ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ವರ್ಣಿಕಾ ಜಿ ಎನ್. ನಾನು ಆಯುರ್ವೇದಿಕ್ ಡಾಕ್ಟರ್, ಸ್ಪಿರಿಚುವಲ್ ಹೀಲರ್ ಮತ್ತು tarot ಗೈಡ್. ಹಲವು ವರ್ಷಗಳಿಂದ tarot ಮತ್ತು ಎನರ್ಜಿ ಹೀಲಿಂಗ್ ಮೂಲಕ ಜನರಿಗೆ ಜೀವನದ ಸಮಸ್ಯೆಗಳಲ್ಲಿ ಮಾರ್ಗದರ್ಶನವನ್ನು ನೀಡುತ್ತಾ ಬಂದಿದ್ದೇನೆ. ಈ ಚಾನೆಲ್ನಲ್ಲಿ ನಾನು tarot reading ಮೂಲಕ ನಿಮಗೆ ಸ್ಪಷ್ಟತೆಯನ್ನು ಕೊಡುತ್ತೇನೆ.
ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋ ಎರಡ್ ಸಾವಿರದ ಇಪ್ಪತ್ತಾರು ಓಕೆ ಮೇಷರಾಶಿಯವ್ರಿಗೆ ಆಗಿರುತ್ತೆ. ಸೊ ಹೇಗಿರುತ್ತೆ ಮುಂದಿನ ಜೀವನ, ಹೇಗಿರುತ್ತೆ, ಯಾವುದೆಲ್ಲ ನೀವು ಪರಿಗಣನೆಗೆ ತಗೋಬೇಕು ಅಂಡ್ ಯಾವುದ ಒಂದು ವಿಚಾರದಲ್ಲಿ ಯಾವ ಒಂದು ವಿಚಾರದಲ್ಲಿ ನಿಮ್ಮ ಎಚ್ಚರಿಕೆ ಕೊಡ್ತಾ ಇದೆ ಯೂನಿವರ್ಸ್ ಅಂಡ್ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ ಅಂತನೂ ಕೂಡ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಇರುತ್ತೆ. And thank you so much. ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಸೊ ಮೇಷ ರಾಶಿಯವ್ರಿಗೆ ಏನೆಲ್ಲ ಮೆಸೇಜಸ್ ಇದೆ ಯೂನಿವರ್ಸ್ ಕಡೆಯಿಂದ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅಂತ ಅನ್ನೋದು. Okay, thank you, thank you so much. ನಿಮ್ಮ ಒಂದು ಪಾಸ್ಟ್ ಹೇಗಿತ್ತು ಅಂತ ಅನ್ನೋದು ಕೂಡ ನಾನು ಚೆಕ್ ಮಾಡ್ತೀನಿ. Okay, and present and future ಹೇಗಿರುತ್ತೆ ಅಂತ ಅನ್ನೋದು. Thank you. The World card. Okay, door to spirit. Okay, appreciation, yin and yang, door to personal healing and the happiness. Okay, so ಮೇಷ ರಾಶಿಯವರಿಗೆ ಸಾಕಷ್ಟು ಅಪಾರ್ಚುನಿಟೀಸ್ ಬಂದಿತ್ತು. ಆದರೆ ಅಪಾರ್ಚುನಿಟೀಸ್ ಬಂದಿದ್ರು ಕೂಡ ಕೆಲವೊಂದು ಸಾರಿ ಏನಾಗಿದೆ ಅಂತಂದ್ರೆ ಕೈ ತಪ್ಪಿ ಹೋಗಿದೆ. ಓಕೆ, ಯಾವ ರೀತಿ ಕೈ ತಪ್ಪಿ ಹೋಗಿದೆ? ಕೆಲವೊಂದು ವಿಚಾರಗಳು ನಿಮ್ಮಲ್ಲೇ ಗೊಂದಲದಲ್ಲಿ ಇತ್ತು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುಂಬಾನೇ ಗೊಂದಲದಲ್ಲಿದ್ದೀರಾ ಅಂಡ್ ಆಫ್ ಅದು ರಿಲೇಟೆಡ್ ಆಗಿನೇ ಬಂದಿದೆ. ಓಕೆ, ಕೆಲವೊಂದು ವಿಚಾರಗಳು ಸ್ಮೂತ್ ಆಗಿ ಹೋಗಿದೆ. ಸ್ಮೂತ್ ಇಲ್ಲ ಅಂತ ಹೇಳಿ ನಾನು ಎರಡ್ ಸಾವಿರದ ಇಪ್ಪತ್ತೈದು ಇಲ್ಲ ಅಂತ ಏನು ಹೇಳ್ತಾ ಇಲ್ಲ. ಕೆಲವೊಂದು ಸರಿ ಏನಾಗಿದೆ ಅಂತ ಅಂದ್ರೆ ಸ್ಮೂ ಸ್ಮೂತ್ನೆಸ್ ಅಂತ ಅನ್ನೋದು ಇಲ್ಲ. ಅಂಡ್ ಕೆಲವೊಬ್ರು ಟ್ರಾವೆಲ್ ಮಾಡಿದ್ದೀರಾ, ವಿದೇಶಕ್ಕೂ ಕೂಡ ಹೋಗಿದ್ದೀರಾ, ಅಂಡ್ ಸಣ್ಣ ಪುಟ್ಟ ಕರ್ನಾಟಕ ಬಿಟ್ಟು ಹೋಗಿರುವುದು ಇದೆ, ಅಂಡ್ ಟ್ರಾವೆಲಿಂಗ್ ಜಾಸ್ತಿ ಮಾಡಿದ್ದೀರಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಬಟ್ ಆದ್ರೆ ಕೆಲವೊಂದು ಅಪಾರ್ಚುನಿಟೀಸ್ ನೀವು ಅನ್ಕೊಂಡಿರೋ ಟೈಮಿಗೆ ಬಂದಿಲ್ಲ ಒಂದು, ಇಲ್ಲ ಅಂತ ಅಂದ್ರೆ ನಿಮಗೇನೆ ಅದ್ರ ಬಗ್ಗೆ ಕನ್ಫ್ಯೂಷನ್ ಆಗಿ ಬಿಟ್ಟಿದ್ದೀರಾ. ಅಂಡ್ ಬಿಟ್ಟು ಆಗಿದ ಮೇಲೆ ಅದಕ್ಕೆ ನೀವು ಸಫರ್ ಮಾಡಿದ್ದೀರಾ. ಓ, ನಾನು ಬಂದಿತ್ತು ಅದು ಮಾಡ್ಲಿಲ್ಲ, ಅಂತ ಅನ್ನೋದು. ಬಟ್ ಇವಾಗ್ಲೂ ಕೂಡ ಈ ಒಂದು ವಿಚಾರದಲ್ಲಿ ನಾನು ಹೇಳೋದಾದ್ರೆ ಎಲ್ಲೋ ಒಂದ್ ಕಡೆ ನಿಮ್ಗೆ ಅಪ್ರಿಶಿಯೇಷನ್ ಬೇಕು, ಹೌದು ನನ್ಗೆ ಬೇಕು, ಅಪ್ರಿಶಿಯೇಷನ್ ಬೇಕು, ನನ್ನ ಒಂದು ಕೆಲಸವನ್ನ ಗುರುತು ಮಾಡ್ಬೇಕು ಅಂತ ಅನ್ನೋದು ಮನಸ್ಸಿನಲ್ಲಿ ಇನ್ನೂ ಕೂಡ ಇದೆ. ಅಂಡ್ ಅದರ ರಿಲೇಟೆಡ್ ಆಗಿ ಕೂಡ ನಿಮಗೆ ಆ ಒಂದು ಓಪನಿಂಗ್ ಇದೆ, ಯೂನಿವರ್ಸ್ ಕಡೆಯಿಂದ ಅಪಾರ್ಚುನಿಟೀಸ್ ಇದೆ, ಓಪನಿಂಗ್ ಇದೆ. ಅಂಡ್ ಎಲ್ಲೋ ಒಂದ್ ಕಡೆ ನಿಮ್ಮಲ್ಲಿ ಕನ್ಫ್ಯೂಷನ್ಸ್ ಜಾಸ್ತಿ ತೋರಿಸ್ತಾ ಇದೆ, ಬೇರೆಯವರ ಮೇಲೆ ನೀವು ಡಿಪೆಂಡೆಂಟ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಎನರ್ಜಿಯಲ್ಲಿ ಗೊತ್ತಾಗ್ತಾ ಇದೆ. ಬಟ್ ಇದೆಲ್ಲದೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಖಂಡಿತವಾಗ್ಲೂ ಮುಂದುವರಿಯಲ್ಲ. ಅಪ್ರಿಶಿಯೇಷನ್ ನಿಮ್ಗೆ ಆ ಈ ಒಂದೇನೋ ಒಂದ್ ಕೆಲಸ ಮಾಡ್ತಾ ಇದ್ದೀರಾ, ಆ ಒಂದು ಕೆಲಸವನ್ನ ನೀವು ಗುರುತು ಮಾಡ್ಕೋಬೇಕು, ಬೇರೆಯವರು ಅದನ್ನ ಗುರುತಿಸ್ಬೇಕು ಅಂತ ಏನ್ ನೀವು ಅಕ್ಸೆಪ್ಟ್ ಮಾಡ್ತಾ ಇದ್ದೀರಲ್ಲ ಅದನ್ನ. ಸೊ ಆ ಒಂದು ವಿಶ್ ನಿಮ್ಗೆ ಆದಷ್ಟು ಬೇಗನೆ ಕಂಪ್ಲೀಟ್ ಆಗುತ್ತೆ ವಿತ್ ಇನ್ ಸಿಕ್ಸ್ ಮಂತ್ ಅಲ್ಲಿ. ಓಕೆ, ಅದು ಒಂದು ಒಂದು ಒಳ್ಳೆಯ ಒಂದು ವಿಚಾರ. ಅಂಡ್ ಇನ್ನೊಂದು ಫ್ಯೂಚರ್ ಅಲ್ಲಿ ಮಾಡ್ಬೇಕಾಗಿರೋದು ಏನು ಅಂತ ಅಂದ್ರೆ ನಿಮ್ಮ ಒಂದು ಇನ್ ಅಂಡ್ ಆಂಗ್ ಎನರ್ಜಿ ಅಂತ ಹೇಳ್ತೀವಿ. ಈ ಸೆವೆನ್ ಚಕ್ರದ್ದು ಹೀಲಿಂಗ್ಸ್ ಅಂತ ಹೇಳ್ತೀವಿ. ಸೊ ಆಲ್ರೆಡಿ ಕೆಲವೊಬ್ರು ಮಾಡ್ತಾ ಇರ್ತೀರಾ, ಸೊ ಕೆಲವೊಬ್ರು ಮಾಡ್ತಾ ಇಲ್ಲ, ಹಂಗಂದ್ರೆ ಏನು ಅಂತ ಗೊತ್ತಿಲ್ಲ ಅಂತ ಅಂದ್ರೆ just seven chakra healing bracelet ಕೂಡ ನೀವು ಯೂಸ್ ಮಾಡ್ಬೋದು. ಒಂದು ಸಜೆಷನ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ. ಅಂಡ್ ಬ್ಯಾಲೆನ್ಸ್ ಆಗಿ ಇರ್ಬೇಕು. ಸೊ spirituality ಆಗಿರಬಹುದು, ಮನೆ ಕೆಲಸಗಳಾಗಿರ್ಬೋದು, ಅಂಡ್ ಹೊರಗಡೆ ಕೆಲಸ, ಕೆಲಸಕ್ಕೆ ನೀವು ಹೋಗ್ತಾ ಇದ್ದೀರಾ ಅಂತಂದ್ರೆ ಅದು ಕೂಡ ಓಕೆ. ಸೊ ಬ್ಯಾಲೆನ್ಸ್ ಆಗಿ ನೀವು ಇರ್ಬೇಕು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಅಂತ ಅಂದ್ರೆ ಬ್ಯಾಲೆನ್ಸ್ ಆಗಿ ಇರ್ಬೇಕು ಅಂತ ಇಲ್ಲಿ ತೋರಿಸ್ತಾ ಇದೆ ಅಂತ ಅಂದ್ರೆ ನಿಮಗೆ ಮುಂದಿನ ಒಂದು ದಿನಗಳಲ್ಲಿ ಆ ಒಂದು ಕಾಂಪಿಟೇಷನ್ ಬರುವಂತದ್ದು, ಪಾಸಿಟಿವ್ ಆಗಿ ಕಾಂಪಿಟೇಷನ್ ಬರುವಂತದ್ದು ಸಾಧ್ಯತೆಗಳು ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಸೊ ಹಾಗಾಗಿ ನಿಮ್ಮನ್ನ ನೀವು ಮೆಡಿಟೇಷನ್ ಅನ್ನ ಮಾಡಿ, ಓಕೆ, ಪೂಜೆ, ಟೆಂಪಲ್, what ever, but balance ಆಗಿ ಇರುವಂತದ್ದು ಪ್ರಾಕ್ಟೀಸ್ ಮಾಡಿ. ರೇಖಿ ಏನಾದ್ರು ಇತ್ತು ಅಂತಂದ್ರೆ ರೇಖಿ ಪ್ರಾಕ್ಟೀಸ್ ಮಾಡುವಂಥದ್ದು, ನನಗೆ ಗೊತ್ತಿರುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ್ದು ನಿಮ್ಮ ಒಂದು spirituality ಯಲ್ಲಿ ಇದ್ದೀರಾ ಅಂತ ಅಂದ್ರೆ ನೀವು ಅದನ್ನ ಪ್ರಾಕ್ಟೀಸ್ ಮಾಡುವಂಥದ್ದು ಕಂಟಿನ್ಯೂ ಮಾಡ್ಬೇಕು. ಅಂಡ್ ಪರ್ಸನಲ್ ಆಗಿ ಹೀಲಿಂಗ್ ಬೇಕು. ಮುಂದಿನ ಒಂದು ದಿನಗಳಲ್ಲಿ ನಿಮಗೆ ಕನ್ಫ್ಯೂಷನ್ಸ್ ಆಗುವಂತಹ ಸಾಧ್ಯತೆಗಳು ಇರೋದ್ರಿಂದ okay, door to personal healing and the happiness ನಿಮ್ಮ ಓಪನ್ ಆಗಿದೆ. ಆ ಒಂದು ಪೋರ್ಟಲ್ ಏನಿದೆ ಅಲ್ಲ, ನೀವೇನೆಲ್ಲ ಕಷ್ಟಪಟ್ಟಿದ್ದೀರಾ, ನಿಮ್ಮ ಒಂದು ಆ ಗುರಿ ಏನಿತ್ತು, ಕೆಲವೊಬ್ರು ಗುರಿ ಸಾಧಿಸಿದ್ದೀರಾ. ಸೊ ಆಲ್ ಏನು ತೋರಿಸ್ತಾ ಇದೆ, ಪಾಸಿಟಿವ್ ಅಂತಾನೆ ತೋರಿಸ್ತಾ ಇದೆ. ಬಟ್ ಇಲ್ಲಿ ಜನರಲ್ ರೀಡಿಂಗ್ ಆಗಿರೋದ್ರಿಂದ ಕೆಲವೊಬ್ರಿಗೆ ಕೆಲವೊಂದು ಮಾತ್ರ ರೆಸೊನೇಟ್ ಆಗುತ್ತೆ, ಯಾವ್ದು ರೆಸೊನೇಟ್ ಆಗುತ್ತೋ ಅದನ್ನ ಮಾತ್ರ ತಗೊಳ್ತಾ ಹೋಗಿ. ಓಕೆ, ಸೊ ಇಲ್ಲಿ ಬಂದಿರುವಂತದ್ದು ನಿಮ್ಮ ಒಂದು ಫ್ಯೂಚರ್ ಅಲ್ಲಿ ಹೀಲಿಂಗ್ ಮುಖಾಂತರ ನಿಮಗೆ ಹ್ಯಾಪಿನೆಸ್ ಸಿಗುವಂಥದ್ದು, ಅಂದ್ರೆ ಮೆಡಿಟೇಷನ್ ಮುಖಾಂತರ, ರೇಖಿ ಮುಖಾಂತರ, ಕ್ರಿಸ್ಟಲ್ ವೇರ್ ಮಾಡುವ ಮುಖಾಂತರ ನಿಮಗೆ ಒಂದು ಹ್ಯಾಪಿನೆಸ್ ಸಿಗುವಂಥದ್ದು ಅಂಡ್ ಗ್ರೋತ್ ಕಾಣಿಸ್ತಾ ಇದೆ. ನಿಮ್ಮ ಒಂದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಗ್ರೋತ್ ಕಾಣಿಸ್ತಾ ಇದೆ. ಓಕೆ, ಅಂಡ್ ಮೆಸೇಜಸ್ ನೋಡೋಣ. ಹೆಲ್ತ್ ರಿಲೇಟೆಡ್ ಆಗಿ, ವೆಲ್ತ್ ಅಂಡ್ ರಿಲೇಶನ್ಶಿಪ್ ರಿಲೇಟೆಡ್ ಆಗಿ ಏನೆಲ್ಲ ಮೆಸೇಜಸ್ ಇದೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಅಂಡ್ ಯಾವ್ದ್ರ ಕಡೆ ನೀವು ಗಮನ ಕೊಡಬೇಕು ಅಂತ ಅನ್ನೋದು ನೋಡೋಣ. Thank you, thank you so much. Health wise ಅಲ್ಲಿ okay, seven of wands, five of swords. Okay, ಕೆಲವೊಂದ್ಸರಿ up and downs ಆಗುವಂತಹ ಚಾನ್ಸಸ್ ಇರುತ್ತೆ. ಸರಿಯಾದ ಮೆಡಿಕೇಶನ್ಗಳನ್ನ ನೀವು ಮಾಡಬೇಕು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಅಂತ. ಆಲ್ರೆಡಿ ನೀವು ಚೆನ್ನಾಗಿದ್ದೀರಾ, ಬಟ್ ಅದೇ ಸಮ್ ಕೇಸ್ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಫಿಸಿಕಲ್ ಆಗಿ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಏನೂ ಕೂಡ ಪ್ರಾಬ್ಲಮ್ ಆಗಲ್ಲ, ಬಟ್ ಕೆಲವೊಂದು ಟೆನ್ಷನ್ಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ಸೊ ಅದಕ್ಕೆ ರೆಮಿಡಿ ಕಾರ್ಡ್ ಅನ್ನ ತೆಗೆಯೋಣ. ಸೊ ಇವಾಗ್ಲೇ ಈ ಒಂದು ರೆಮಿಡಿಯನ್ನ ನೀವು ಮಾಡ್ಬೋದು. ಎನಿ ಟೆಂಪಲ್ ವಿಸಿಟ್ ಏನಾದ್ರೂ ಇತ್ತು ಅಂತಂದ್ರೆ ಈ ಒಂದು ರೆಮಿಡಿಯನ್ನ ಮಾಡ್ಕೊಂಡ್ರೆ, ಆಲ್ರೆಡಿ ಸಫರ್ ಮಾಡ್ತಾ ಇದ್ದೀರಾ ಅಂಡ್ ಹೆಲ್ತ್ ರಿಲೇಟೆಡ್ ಆಗಿ ಸಫರ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಇದು ಈ ಒಂದು ರೆಮಿಡಿ ಮಾಡೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಹೆಲ್ತ್ ವೈಸ್ ಅಲ್ಲಿ ನೋಡ್ತಾ ಇದ್ದೀರಾ ಅಂದ್ರೆ. ಓಕೆ ಓಕೆ ಏಟ್ ಶನಿಯ ಒಂದು ದೇವಸ್ಥಾನಕ್ಕೆ ಹೋಗುವಂತದ್ದನ್ನ ಮಾಡ್ತಾ ಹೋಗಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶನಿದೇವರ ದೇವಸ್ಥಾನಕ್ಕೆ ಹೋಗುವಂತದನ್ನ ನೀವು ರೂಢಿಸ್ಕೊಂಡ್ರೆ ಅಂತ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕಾಯಿಲೆಗಳಿಗೆ ನೀವು ಆ ಆದಷ್ಟುನು ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಹೇಳಕ್ಕಾಗಲ್ಲ, ಬಂದ್ರೂ ಕೂಡ ಅದು ಗುಣ ಆಗುವಂತಹ ಸಾಧ್ಯತೆಗಳು ತೋರಿಸ್ತಾ ಇದೆ. ಓಕೆ, ಅಂಡ್ ರಿಕವರಿ ಆಗುತ್ತೆ. ಅಂಡ್ ಕೆಲವೊಂದು ನೀವು ಈ ತರ ರೆಮಿಡೀಸ್ ಏನಾದ್ರು ಮಾಡೋದ್ರಿಂದ ಅದು ಅಲ್ಲೇನೆ ತಡೆಗಟ್ಟಬಹುದು, ಆ ರೀತಿನೂ ಕೂಡ ಆಗುತ್ತೆ. ಓಕೆ, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ರಿಲೇಶನ್ಶಿಪ್ ರಿಲೇಟೆಡ್ ಆಗಿ ಏನಂತ ತೋರಿಸ್ತಾ ಇದೆ? ಓಕೆ, ಯಾರಿಗೆಲ್ಲ ಮದ್ವೆ ಆಗಿಲ್ಲ ಎರಡ್ ಮೇಷರಾಶಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಿಮಗೆ ಮದುವೆ ಆಗುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಅಂಡ್ ಕೆಲವೊಂದು ಕೆಲವೊಂದು ಸಂಬಂಧಗಳು ಹೇಗಿದೆ ಅಂತ ಅಂದ್ರೆ ನಿಮಗೆ ಆ ಕೆಲವೊಂದು ರೀತಿಯಲ್ಲಿ ಕಷ್ಟ ಕೊಟ್ಟಿದೆ. ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತೈದು ಮೇಷರಾಶಿಯಲ್ಲಿ ಕೆಲವೊಬ್ಬರಿಗೆ ಆ ಕಷ್ಟವನ್ನ ಕೊಟ್ಟಿದೆ. ಅಂಡ್ ನಿಮ್ಗೆ ಎರಡು ಆಪ್ಷನ್ಸ್ ಕೂಡ ಇದೆ, ಏನ್ ಮಾಡ್ಬೇಕು ಅಂತ ಅನ್ನೋದು ನಿಮ್ಮಲ್ಲಿ ಆಪ್ಷನ್ ನಿಮ್ಮಲ್ಲಿ ಇದೆ. ಬಟ್ ಆದ್ರೆ ನಿಮ್ಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ, ಏನ್ ಮಾಡ್ಬೇಕು ಅಂತ ಅನ್ನೋದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ. ಸೊ ಅದ್ ಒಂದು ಡಿಸೈಡ್ ಮಾಡಿ ಅಂಡ್ ಮೂವ್ ಆನ್ ಆಗಬಹುದು. ನಿಮ್ದು ಏನೇ ಡಿಸೈಡ್ ಮಾಡಿದ್ರು ಕೂಡ ನೀವು ಸಕ್ಸಸ್ಫುಲ್ ಆಗ್ತೀರಾ. ಅಂಡ್ ಜನರಲ್ ಆಗಿ ನಾನು ಹೇಳೋದಾದ್ರೆ ರಿಲೇಶನ್ಶಿಪ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಹೇಗಿರುತ್ತೆ? Thank you. Okay, it's a very positive card, ಏನು ಕೂಡ ವರಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಓಕೆ, ಅಂಡ್ ಯಾರಿಗೆಲ್ಲ ತುಂಬಾ ಕನ್ಫ್ಯೂಷನ್ಸ್ ಇದೆ, ಓಕೆ, ಇಲ್ಲಿ ತೋರಿಸ್ತಾ ಇರುವಂತದ್ದು ರಿಲೇಶನ್ಶಿಪ್ ಅಲ್ಲಿ ಕೆಲವೊಬ್ಬರಿಗೆ ಇಲ್ಲಿ ರೆಸನೇಟ್ ಆಗ್ತಾ ಇರುತ್ತೆ. ಓಕೆ, ಸ್ವಲ್ಪ ಆಪ್ಷನ್ಸ್ಗಳು ಬಂದಿದೆ, ನಿಮ್ಮ ಒಂದು ಲೈಫಲ್ಲಿ ಆಪ್ಷನ್ಗಳು ಬಂದಿದೆ. ಅಂಡ್ ಸರಿಯಾದ ಆಪ್ಷನ್ ಅನ್ನ ನೀವು ತಗೊಳಕ್ಕೆ ಕೆಲವೊಬ್ರು ಮೂವ್ ಆನ್ ಆಗಿದ್ದೀರಾ ಅಂಡ್ ಬಿಟ್ಟು ಸಂಬಂಧಗಳನ್ನ ಬಂದಿದ್ದೀರಾ. Whatever, take positive step. Okay, ಆ ಒಂದು ಸಂಬಂಧದಿಂದ ನಿಮ್ಗೇನಾದ್ರೂ ಹೊರಗಡೆ ಬರ್ಬೇಕು ಅಂತ ಅನ್ಸಿದ್ರೆ what ever ನಿಮ್ಮ ಒಂದು ಡಿಸಿಷನ್ ನೀವೇ ಮಾಡಿ ಅಂಡ್ ಬೇರೆಯವ್ರ ಕಡೆ ಅದನ್ನ ಕೊಡೋದು ಬೇಡ ಅಂತ ಅನ್ನೋದು ಕಾರ್ಡಲ್ಲಿ ಹೇಳ್ತಾ ಇರುವಂತದ್ದು. ಅಂಡ್ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಿಮ್ಮ ಒಂದು ಆ ಡಿಸಿಷನ್ ಅದೇ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಅದೇ ಒಂದು ನಿಮಗೆ ಪಾಸಿಟಿವ್ ಆಗಿ ಆ ನಿಮ್ಗೆ ತಗೊಳುವಂಥದ್ದು. ಅಂಡ್ ವೆಲ್ತ್ ವಿಚಾರದಲ್ಲಿ ನೋಡೋಣ ಏನಿದೆ ಅಂತ ಹೇಳ್ಬಿಟ್ಟು. ಅಂಡ್ ಇನ್ನೊಂದು ಇಲ್ಲಿ ರೆಸನೇಟ್ ಆಗ್ತಾ ಇರೋದು ಏನು ಅಂತ ಅಂದ್ರೆ, ಹೊಸೊಬ್ರು ಯಾರೆಲ್ಲ ಇದ್ದೀರಾ ಅಂದ್ರೆ ಬಿಫೋರ್ ಮ್ಯಾರೇಜ್ ಅಂತೂ ಆಗುತ್ತೆ, ಮ್ಯಾರೇಜ್ಗೆ ಯಾರೆಲ್ಲ ಆ ಇದ್ದೀರೋ ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ ಅಂತಂದ್ರೆ ಮ್ಯಾರೇಜ್ ಆಗುವಂಥದ್ದು, ಆ ತರದ ಎಂಗೇಜ್ಮೆಂಟ್ಸ್ ಆಗುವಂಥದ್ದು ಆ ಎಲ್ಲ ಆಗುತ್ತೆ. ಬಟ್ ಆದ್ರೆ ಒಂದು ಇಲ್ಲಿ ಸ್ಟ್ರಾಂಗ್ ಆಗಿ ಏನು ಅಂತ ಅಂದ್ರೆ, ಬಿಫೋರ್ ಗೋಯಿಂಗ್ ಎನಿ ರಿಲೇಶನ್ಶಿಪ್, ಅದು ಬಿಸ್ನೆಸ್ ರಿಲೇಶನ್ಶಿಪ್ ಆಗಿರ್ಬೋದು, ಯಾವ್ದಾದ್ರು ಸಂಬಂಧಗಳು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ರೆಂಡ್ಸ್, ಬಟ್ ಸ್ವಲ್ಪ ಕೇರ್ಫುಲ್ ಆಗಿರಿ. ಮೋಸ ಆಗುವಂತಹ ಸಾಧ್ಯತೆಗಳು ಇದೆ, ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಆ ಆಗುವ ಸಾಧ್ಯತೆಗಳು ಇರೋದ್ರಿಂದ ನೀವು ಎಚ್ಚರಿಕೆ ವಹಿಸ್ಬೇಕು ಅಂತ ತೋರಿಸ್ತಾ ಇದೆ. ಓಕೆ, ವೆಲ್ತ್ ವಿಚಾರದಲ್ಲಿ ಏನಿದೆ ಆ ಎರಡ್ ಸಾವಿರದ ಇಪ್ಪತ್ತಾರು ಮೇಷರಾಶಿಯವರಿಗೆ? ಓಕೆ, ವೆಲ್ತ್ ವಿಚಾರದಲ್ಲಿ ನಿಮಗೆ ಫಸ್ಟೇ ಹೇಳಿದೆ, ಅಪಾರ್ಚುನಿಟೀಸ್ ಬರುವಂತದ್ದು, ನ್ಯೂ ಬಿಗಿನಿಂಗ್ ಆಗುವಂಥದ್ದು ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿದೆ. ಅಂಡ್ ನೀವು ಅದನ್ನ ನಿಜವಾಗ್ಲೂ ಶೈನ್ ಆಗೇ ಆಗ್ತೀರಾ. ಮೇಷರಾಶಿಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಗೌರ್ಮೆಂಟ್ ಕೆಲಸಕ್ಕೆ ನೀವೇನಾದ್ರೂ ಸಫರ್ ಮಾಡ್ತಾ ಇದ್ದೀರಾ ಅಂಡ್ ಅದು ಸಿಕ್ಕಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಗೌರ್ಮೆಂಟ್ ಕೆಲಸ ಸಿಗುವಂಥದ್ದು. ಅಂಡ್ ಇಲ್ಲಿ ಜಾಸ್ತಿಯಾಗಿ ನಾನು ಓನ್ ಆಗಿ ಕೆಲಸ ಮಾಡ್ಬೇಕು, ನಾನು ಓನ್ ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ನೋದು ಜಾಸ್ತಿ ಇದೆ ಈ ಒಂದು ರೀಡಿಂಗ್ಸ್ ಅಲ್ಲಿ ಮೇಷರಾಶಿಯಲ್ಲಿ. ಸೊ ನಿಮ್ದೇ ಆದಂತಹ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂತಂದ್ರೆ ಓಕೆ, ನೀವು ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೋದು. ಅಂಡ್ ಅದಕ್ಕೋಸ್ಕರ ಬೇರೆಯವ್ರಿಗೆ ಕಾಯ್ತಾ ಇದ್ದೀರಾ, ನಾನು ಹೇಳಿದ್ದೀನಲ್ಲ, ಒಂದು ಪ್ಯಾಟರ್ನ್ ನ ನೀವು ಬ್ರೇಕ್ ಮಾಡ್ಲೇಬೇಕು. ಸೊ ಆ ಒಂದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಖಂಡಿತವಾಗ್ಲೂನು ಆ ನೀವೇನೇ ಅನ್ಕೊಂಡಿದ್ರು ರಿಲೇಟೆಡ್ ಟು the ಆ ಹಣಕಾಸಿನ ವಿಚಾರದಲ್ಲಿ, ಇವಾಗ ಸಾಲ ಏನಾದ್ರು ಮಾಡಿದ್ರೆ ಅದೆಲ್ಲದು ಕೂಡ ಆ ತೀರಿಸ್ತೀರಾ ನೀವು. ಓಕೆ, ಒಂದು ಅಪಾರ್ಚುನಿಟೀಸ್ ಅಂತೂ ಬಂದೇ ಬರುತ್ತೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ. And it's very good good very good positive ಅಂತ ಅಂದ್ರೆ ಪಾಸಿಟಿವ್ ಆಗಿರುವಂತಹ ಕಾರ್ಡ್ಸ್ಗಳು ಎರಡ್ ಸಾವಿರದ ಇಪ್ಪತ್ತಾರು ಮೇಷರಾಶಿಯವ್ರಿಗೆ. ಓಕೆ, ಅಂಡ್ ಅಗೇನ್ ಆಗಿ ಏನ್ ಮೆಸೇಜಸ್ ಇದೆ ಎರಡ್ ಸಾವಿರದ ಇಪ್ಪತ್ತಾರು ಮೇಷರಾಶಿಯವರಿಗೆ ಅಂತ ನೋಡೋಣ. Thank you. Okay, celebration, fun and enjoy enjoyment, spiritual love. And ನೀವು ಸ್ಪಿರಿಚುವಲ್ಗೆ ಹೋಗುವಂತಹ ಚಾನ್ಸಸ್ ಇದೆ. ನಾನು ಹೇಳ್ದೆ ಮದುವೆ ಆಗುವಂತಹ ಚಾನ್ಸಸ್ ಜಾಸ್ತಿ ಇದೆ ಅಂತಂದ್ರೆ ಆಲ್ರೆಡಿ ಸೆಲೆಬ್ರೇಷನ್, ಫನ್, ಎಂಜಾಯ್ಮೆಂಟ್ ಅಂತ ಇದೆ. ಪ್ರಮೋಷನ್ ಸಿಗುವಂತದ್ದು ಕೂಡ ಆಗುತ್ತೆ. ಯಾರೆಲ್ಲ ಪ್ರಮೋಷನ್ಗೆ ನೀವು ಟ್ರೈ ಮಾಡ್ತಾ ಇದ್ದೀರಾ ಅಂತಂದ್ರೆ ಪ್ರಮೋಷನ್ಗೆ ಸಿಗುವಂತದ್ದು ಕೂಡ ಚಾನ್ಸಸ್ ಜಾಸ್ತಿ ಇದೆ. Okay, dealing or relations with the man with blonde, grey and white hair. And ನಿಮ್ಮ ಒಂದು ರಿಲೇಶನ್ಶಿಪ್, ನಿಮ್ಮ ಮದುವೆ ಆಗುವಂತಹ ಒಂದು ಹುಡುಗ, ಯಾರೆಲ್ಲ ಹುಡುಗಿ ನೋಡ್ತಾ ಇದ್ದೀರೋ ಅವ್ರ ಮದುವೆ ಆಗುವಂತ ಸ್ವಲ್ಪ ನಿಮ್ಮ ಏಜ್ಗೆ ರಿಲೇಟೆಡ್ ಆಗಿ ಸ್ವಲ್ಪ ದೊಡ್ಡರಿರ್ತಾರೆ ಅಂತ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. Okay, thank you. Green ತಾರಮ್ಮದಿಂದ ಬಂದಿದೆ, ಗ್ರೀನ್ ತಾರಮ್ಮದ ಹತ್ರನೇ ಹೋಗಿರೋದ್ರಿಂದ work, achievement and success. Okay okay ಈ ಒಂದು ಮೆಸೇಜಸ್ ನ ನೀವು ನೋಡ್ಬೋದು. ಇರುವೆಗಳು ಯಾವ ರೀತಿ ಸಾಲಿಗೆ ನಡ್ಕೊಂಡು ಹೋಗ್ತವೆ, ನಿಧಾನವಾಗಿ ನಡ್ಕೊಂಡು ಹೋಗ್ತವೆ, ಅಂಡ್ ಅವ್ರದೇ ಆದಂತಹ ಒಂದು ಪಾತ್ವೆ ಇದೆ ಅಲ್ವಾ. ಸೊ ಯಾವಾಗ್ಲೂ ಕೂಡ ಒಂದೇ ದಾರಿಯಲ್ಲಿ ನಡ್ಕೊಂಡು ಹೋಗುವಂಥದ್ದು, ಎಲ್ಲೂ ಕೂಡ ಡಿಸ್ಟ್ರಾಕ್ಷನ್ ಆಗದೆ ಇರುವಂತದ್ದು. So it's a very strong messages. ನಿಮ್ಮ ಒಂದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನೀವು ವರ್ಕ್ ಅನ್ನ ಮಾಡ್ಬೇಕು, ಅಚೀವ್ಮೆಂಟ್ಸ್ ಮಾಡ್ಬೇಕು ಅಂತ ಅಂದ್ರೆ ಸರಿಯಾದ ಕ್ರಮದಲ್ಲಿ ಉದ್ದೇಶಪೂರ್ವಕವಾಗಿ ನಿಮ್ಮ ಗೋಲ್ಗಳನ್ನ ಸೆಟ್ ಮಾಡಿಕೊಂಡು ವರ್ಕ್ಗಳನ್ನ ಮಾಡಿದ್ರೆ ನಿಜವಾಗ್ಲೂ ಸಕ್ಸಸ್ಫುಲ್ ಆಗುವಂಥದ್ದು ಇಲ್ಲಿ ಆ ತೋರಿಸ್ತಾ ಇದೆ. ಅಂಡ್ ಅನೌನ್ಸ್ಮೆಂಟ್, ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ಏನಾದ್ರು ಮಾಡ್ ಅಂದ್ರೆ ಟ್ರೈ ಮಾಡ್ತಾ ಇದೀವಿ, ಮಕ್ಳಾಗ್ತಾ ಇಲ್ಲ ಅಂತ ಅಂದ್ರೆ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ನಿಮ್ಗೆ ಪಾಸಿಟಿವ್ ಆಗಿ ಆ ಬರುವಂತದ್ದು. ಅಂಡ್ ನಿಮ್ಮ ಒಂದು ಅಚೀವ್ಮೆಂಟ್ ಇದೆ ಅಲ್ಲ, ಆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ it's A peak level, ಅದು ತುಂಬಾನೇ ಚೆನ್ನಾಗಿ ನಿಮ್ಗೆ ಆ ಅಚೀವ್ ಆಗ್ತೀರಾ ಅಂಡ್ ಎಲ್ಲರೂ ಕೂಡ ಅದನ್ನ ಗಮನಿಸುವಂತದ್ದು, ಅಪ್ರಿಶಿಯೇಷನ್ಗೆ ಕಾಯ್ತಾ ಇದ್ದೀರಾ. ಓಕೆ, ಅಪ್ರಿಶಿಯೇಷನ್ ಸಿಗುವಂತದ್ದು ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ವಿಶ್ ಬೋನ್ ಕೂಡ ಬಂದಿದೆ, ವಿಶ್ ಬೋನ್ ಬಂದಿದೆ, ಗ್ರೇಟ್ ಪ್ಯಾಷನ್ ಅಂತ ಬಂದಿದೆ. ಓಕೆ, ನಾನು ಹೇಳ್ದೆ ಇಲ್ಲಿ ನಿಮ್ಗೆ ಓನ್ ಆಗಿ ಬಿಸ್ನೆಸ್ ಮಾಡ್ಬೇಕು ಅಂತ ಮನ್ಸಲ್ಲಿ ಇಟ್ಕೊಂಡಿದ್ದೀರಾ, ಅದು ರಿಲೇಟೆಡ್ ಟು the passion ಆಗಿ ಪ್ಯಾಷನ್ ಆಗಿ ಇದೆ ನಿಮ್ಗೆ. ಓಕೆ, ನಾನು ಇದನ್ನ ಮಾಡ್ಲೇಬೇಕು, ನನ್ಗೆ ಇದಂದ್ರೆ ಇಷ್ಟ ಅಂತ. ಅದು ಸಣ್ಣ ಪುಟ್ಟ ವಿಚಾರಗಳು ಇರ್ಬೋದು, ಇವಾಗ ಕುಕಿಂಗ್ ಇರ್ಬೋದು, ಆ ಬಟ್ಟೆಗಳನ್ನ ಹೊಲಿಯೋದು ಇರ್ಬೋದು, what ever. But ಅದು ರಿಲೇಟೆಡ್ ನಿಮ್ಗೆ ಪ್ಯಾಷನ್ ರಿಲೇಟೆಡ್ ಆಗೇ ಇದೆ. ಅಂಡ್ ಆ ಒಂದು ಪ್ಯಾಷನ್ ರಿಲೇಟೆಡ್ ಆಗಿ ನೀವು ವರ್ಕ್ ಏನಾದ್ರೂ ಮಾಡಿದ್ರೆ ವಿಶ್ ನಿಮಗೆ ಕಂಪ್ಲೀಟ್ ಆಗುತ್ತೆ, ಗ್ರೇಟ್ ಪ್ಯಾಷನ್ ನಿಂದ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ ಅಂತ ಅನ್ನೋದು. ಅಂಡ್ ನೀವೇನೆಲ್ಲ ಸಫರ್ ಮಾಡ್ತಾ ಇದ್ದೀರಾ ಅದು ಟೆಂಪ್ರವರಿ ಅಷ್ಟೇ. ಓಕೆ, ಇಲ್ಲಿ ಕಾರ್ಡ್ ಅಲ್ಲಿ ಏನ್ ಹೇಳ್ತಾ ಇದೆ ಮೆಸೇಜಸ್ ಅಂತಂದ್ರೆ, ಎನಿಥಿಂಗ್ ಇವಾಗ ಪ್ರೆಸೆಂಟ್ ಅಲ್ಲಿ ಯಾವುದೇ ಸಿಚುವೇಶನ್ ಅಲ್ಲಿ ಇದ್ದೀರಾ, ಅದು ಆರೋಗ್ಯ ಸಮಸ್ಯೆ, ರಿಲೇಶನ್ಶಿಪ್ ಇಂದ ಆಗಿರ್ಬೋದು. ನಾನು ಹೇಳ್ದೆ ರಿಲೇಶನ್ಶಿಪ್ ಅಲ್ಲಿ ಸ್ವಲ್ಪ ಮೂವ್ ಆನ್ ಆಗುವಂತದ್ದು ತೋರಿಸ್ತಾ ಇದೆ. ಅಂಡ್ ಸಂಬಂಧಗಳಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ ಅಂತ, ಅದೆಲ್ಲದು ಕೂಡ ಟೆಂಪ್ರವರಿ ಇರುತ್ತೆ. ನಿಮ್ಮ ಒಂದು ಲೈಫಲ್ಲಿ ನೀವು ಆ ಸಾಧನೆಯನ್ನು ಮಾಡೇ ಮಾಡ್ತೀರಾ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಅಂತ ಹೇಳ್ಬಿಟ್ಟು ಆ ತೋರಿಸ್ತಾ ಇದೆ. ಓಕೆ, ಇಲ್ಲಿ broken wish bone, the wish will not be granted ಅಂತ ಹೇಳ್ಬಿಟ್ಟು ಇನ್ನೊಂದು ಮೆಸೇಜಸ್ ಇದೆ. ನೀವು ಯಾವಾಗ ನಿಮ್ಮ ಒಂದು ವರ್ಕ್ ಅನ್ನ ಶಿಸ್ತುಬದ್ಧಾಗಿ ಮಾಡಿಲ್ಲ ಅಂತ ಅಂದ್ರೆ, ಓಕೆ, ಸೊ ಶಿಸ್ತುಬದ್ಧಾಗಿ ಮಾಡಿಲ್ಲ ಅಂತ ಅಂದ್ರೆ ನಿಮ್ಮ ಒಂದು ವಿಶ್ ಕಂಪ್ಲೀಟ್ ಆಗದೆ ಇರೋದು ಮುಂಚೆನೆ ಹೇಳ್ತಾ ಇದೆ. ಓಕೆ, ವಿಶ್ ಕಂಪ್ಲೀಟ್ ಆಗಲ್ಲ, ನೀವು ಶಿಸ್ತುಬದ್ಧಾಗಿ ಒಂದು ಗೋಲ್ ಕ್ರಿಯೇಟ್ ಅನ್ನ ಮಾಡಿ, ಗೋಲ್ ಕಾರ್ಡ್ ಅನ್ನ ಕ್ರಿಯೇಟ್ ಮಾಡಿ. ನಾನು ಈ ಒಂದು ತಿಂಗಳಲ್ಲಿ ಇಷ್ಟು ಸಂಪಾದನೆ ಮಾಡ್ತೀನಿ, ಸೊ ಆ ಸಂಪಾದನೆ ಮಾಡಬೇಕು ಅಂತಂದ್ರೆ ನಾನು ಇಷ್ಟು ಕೆಲಸವನ್ನ ಮಾಡ್ತೀನಿ. This is a goal card. Okay, so ಈ ಒಂದು ಗೋಲ್ ಇದನ್ನ ನೀವು ಮಾಡ್ಕೋಬಹುದು. ಈ ರೀತಿ ಮಾಡ್ಬಿಟ್ಟು ನಿಮ್ಮ ಒಂದು ಲೈಫ್ ಅನ್ನ ನೀವು ಪಾಸಿಟಿವ್ ಅನ್ನ ನೀವು ತಗೋಬಹುದು. ಅಂಡ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ intuitive oracle card, it's my favourite cards. Okay, ತುಂಬಾನೇ ಚೆನ್ನಾಗಿ ಇದರಲ್ಲಿ ನಿಮಗೆ ಡೀಪರ್ ಲೆವೆಲ್ ಅಲ್ಲಿ ಇನ್ಸೈಟ್ಸ್ಗಳು ಸಿಗುತ್ತೆ. Okay, thank you. Okay, light of awareness, the light awareness sharpens your intuitions. Okay, so ಮೇಷ ರಾಶಿಯಲ್ಲಿ ಯಾರೆಲ್ಲ ಇದಿರೋ ಅವ್ರು ಆಲ್ರೆಡಿ ಅನ್ಕೊಂತಾ ಇರ್ತಾರೆ, ನಾವು ದೀಪದ್ದು ಒಂದೇನೋ ಒಂದ್ ಪೂಜೆ ಮಾಡಿಸ್ಬೇಕು, ದೀಪಾರಾಧನೆ ಆಗಿರ್ಬೋದು, ದೀಪಗಳನ್ನ ಹಚ್ಚ ಹಚ್ಚಿರ್ಬೋದು ಮನೆಯಲ್ಲಿ. ಓಕೆ, ಏನೋ ಒಂದು ರಿಲೇಟೆಡ್ ಟು ಇದು, ಅಥವಾ ಕ್ಯಾಂಡಲ್ಸ್ ಹೀಲಿಂಗ್ ಆಗಿರ್ಬೋದು, ಯಾವುದೋ ಒಂದು ರಿಲೇಟೆಡ್ ಆಗಿ ನೀವು ಕನೆಕ್ಟೆಡ್ ಆಗಿರ್ತೀರಾ ಆಲ್ರೆಡಿ. ಅಕಸ್ಮಾತ್ ಆಗಿಲ್ಲ, ಮನ್ಸಲ್ಲಿ ಇದೆ ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ಈ ಒಂದು ಅವೇರ್ನೆಸ್ ಅನ್ನ ನೀವು ತಗೋಬಹುದು. And light aware light of awareness ಅಂತ ಅಂದ್ರೆ ಬೆಳಕಿನ ಒಂದು ಜ್ಞಾನವನ್ನ, ಅರಿವನ್ನ ತಗೊಳ್ಳಿ ಅಂತ ಹೇಳ್ಬಿಟ್ಟು ಬರ್ತಾ ಇದೆ. ಸೊ ಸಿಂಪಲ್ ಆಗಿ ನೀವು ಏನ್ ಮಾಡ್ಬೋದು ಅಂತಂದ್ರೆ ಒಂದು ದೀಪವನ್ನ ತಗೊಂಡು ಅದು ತ್ರಾಟಕ ಅಂತ ಮಾಡ್ತೀವಿ, ಅದನ್ನಾದ್ರೂ ಮಾಡಿ. ತ್ರಾಟಕ ಬರ್ತಾ ಇಲ್ಲ, ನಮಗೆ ಮಾಡಕ್ ಬರ್ತಾ ಇಲ್ಲ ಅಂತಂದ್ರೆ ಇದ್ರ ಮುಂದೆ ಕುತ್ಕೊಂಡು ಹೋಪೊನೊಪೊನೊ ಮಾಡ್ಬೋದು. ಅಂದ್ರೆ ದೀಪವನ್ನ ಹಚ್ಚಿ ಅಥವಾ ಕ್ಯಾಂಡಲ್ ಇದ್ರೆ ಅಂತಂದ್ರೆ ಎನಿ ಕಲರ್ಸ್ ಆಫ್ ಕ್ಯಾಂಡಲ್ ಹಚ್ಬಿಟ್ಟು ಒಂದು ಐದ್ ಹತ್ತು ನಿಮಿಷನಾದ್ರೂ ನ್ಯೂ ಇಯರ್ಗೆ ಅಥವಾ ಜಾನ್ವರಿ ಮಂತ್ ಅಲ್ಲಿ ನಿಮ್ಗೆ ಏನ್ ಅನ್ಸುತ್ತೋ, ಯಾವ್ದನ್ನ ನೀವು ಅಚೀವ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಆ ಒಂದು ದೀಪಕ್ಕೆ ಅಥವಾ ಆ ಒಂದು ಕ್ಯಾಂಡಲ್ಗೆ ಹೇಳಿ ನಿಮ್ಮ ವಿಶ್ ಅನ್ನ ಕಂಪ್ಲೀಟ್ ಆಗಿದೆ, ಆಲ್ರೆಡಿ ಅದು ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಮಾಡ್ಬೋದು. ಆಗ ನಿಮ್ಮ ಒಂದು ಆ ಏನಿರುತ್ತಲ್ಲ ಈ ಬ್ಲಾಕೇಜಸ್ ಎಲ್ಲ ಏನಂತ ಇರುತ್ತಲ್ಲ ಅದೆಲ್ಲ ಕ್ಲಿಯರ್ ಆಗುತ್ತೆ. ಅಂಡ್ ಬೆಂಕಿ ಎಲ್ಲಿರುತ್ತೋ ಅದೆಲ್ಲದೂ ಕೂಡ ಸುಟ್ಟು ಹೋಗುತ್ತೆ. ನಿಮ್ಮಲ್ಲಿರುವ ನೆಗೆಟಿವಿಟಿ, ನಿಮ್ಮಲ್ಲಿರುವ ಒಂದು ಬ್ಲಾಕೇಜಸ್ಗಳಾಗಿರ್ಬೋದು, ನಕಾರಾತ್ಮಕತೆಗಳಾಗಿರ್ಬೋದು, ಅದೆಲ್ಲದೂ ಕೂಡ ಸುಟ್ಟು ಹೋಗುವಂಥದ್ದು ನೀವು ಯಾವಾಗ ಆ ಅವೇರಸ್ ಅವೇರ್ನೆಸ್ ಅನ್ನ ತಗೊಂಡಾಗ ದೀಪದ ಮುಖಾಂತರ, ಅಂದ್ರೆ ಲೈಟಿನ ಮುಖಾಂತರ. ಓಕೆ, ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂಡ್ ಕೆಲವೊಂದು ಸಜೆಷನ್ಸ್ ಕೂಡ ನಿಮ್ ನೀವು ಫಾಲೋ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಅಂಡ್ ಪರ್ಸನಲ್ ರೀಡಿಂಗಿಗೆ ಏನಾದ್ರೂ ಬೇಕು ಅಂತಂದ್ರೆ ಕೆಳಗಡೆ ಕೊಟ್ಟಿರುವಂತಹ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಇದೆ, ನೀವು ಪರ್ಸನಲ್ ಆಗಿ tarot reading ಅನ್ನ ತಗೋಬಹುದು ಎರಡ್ ಸಾವಿರದ ಇಪ್ಪತ್ತಾರು ಅಥವಾ what ever ನಿಮ್ಮ ಒಂದು ಪ್ರಾಬ್ಲಮ್ಸ್ ಏನಾದ್ರೂ ಇತ್ತು ಅಂತ ಅಂದ್ರೆ. And thank you so much ಈ ಒಂದು ವಿಡಿಯೋವನ್ನ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.